ಸೊ ಹಾಯ್ ಫ್ರೆಂಡ್ಸ್, ಇವತ್ ನಾವ್ ಇರುವಂತದ್ದು ಸುಂಕೇನಹಳ್ಳಿ. ಸೊ ಸುಂಕೇನಹಳ್ಳಿ ಅಂದ್ರೆ ನಿಮ್ಗೆ ಕನ್ಫ್ಯೂಷನ್ ಆಗ್ಬೋದು. ಎಸ್, ಇವತ್ ನಾವ್ ಇರುವಂತದ್ದು basavanagudi. ಸೊ basavanagudi ಯಲ್ಲಿ ನಿಮ್ಗೆ ಗೊತ್ತಾಗಿರುತ್ತೆ. ಸೊ ನಾವಿವತ್ತು kadlekayi parishe ಇದೀವಿ. ಸೊ ಹಿಂದಿನ ಕಾಲದಲ್ಲಿ ಮೂಲ ಹೆಸರು ಏನಂದ್ರೆ ಸುಂಕೇನಹಳ್ಳಿ ಅಂತ. ಇಲ್ಲಿ ಸುತ್ತಮುತ್ತ ಇರೋ ಜಾಗದಲ್ಲೆಲ್ಲಾನು ಕೂಡ ಒಂದು ಕಡ್ಲೆಕಾಯಿನ ಬೆಳೀತಾ ಇದ್ರು. ಸೊ ಈ ಒಂದು ಕಡ್ಲೆಕಾಯಿ ಬೆಳೆಯೋದಕ್ಕೆ ಒಂದು ಮೂಲ ಕತೆ ಇದೆ. ಹಾಗೆ ಒಂದು ದೊಡ್ಡ ಗಣಪತಿ ಟೆಂಪಲ್ ಅಲ್ಲಿ ಬಸವ ಇರೋದಕ್ಕೂ ಕೂಡ ಒಂದು ಮೂಲ ಕತೆ ಇರುತ್ತೆ. ಸೊ ಈ ಮೂಲ ಕತೆನ ಫಸ್ಟ್ ನಾನು ನಿಮ್ಗೆ ಹೇಳ್ಬಿಡ್ತೀನಿ. ಸೊ ಮೂಲ ಕತೆ ಏನಂದ್ರೆ, ಈ ಒಂದು ಸುಂಕೇನಹಳ್ಳಿ ಅಂತ ಇರುವಂತದ್ದು ಈಗ basavanagudi ಅಂತ ಆಗಿದೆ ಅಲ್ವಾ. ಸೊ ಇಲ್ಲಿ ಹಿಂದೆ ಫಸ್ಟ್ ಕಡ್ಲೆಕಾಯಿಗಳನ್ನ ಬೆಳಿತಾ ಇದ್ರು. ಸೊ ರೈತರು ಬೆಳಿತಾ ಇರುವಂತಹ ಕಡ್ಲೆಕಾಯಿಗಳನ್ನ ಸೊ ಬಸವ ಏನಿದೆ, ಸೊ ಬಸವ ಬಂದು ಎಲ್ಲಾನು ಕೂಡ ನೈಟ್ ಹೊತ್ತು ಬಂದು ತಿನ್ಕೊಂಡೆಲ್ಲ ಹೋಗ್ತಾ ಇತ್ತು. ಯಾಕೆ ಈ ರೀತಿ ಆಗ್ತಾ ಇದೆ, ಯಾರ ಈ ತರ ಕಾರಣ ಮಾಡ್ತಾ ಇರೋದು ಅಂತ ರೈತರು ಹುಡುಕ್ದಾಗ ಸೊ ಅವಾಗ ಅವ್ರಿಗೆ ಗೊತ್ತಾಗಿದೆ ಏನಂದ್ರೆ, ಫಸ್ಟ್ ಹೋಗಿ ನೋಡೋಣ ಯಾರ ರೀತಿ ಮಾಡ್ತಾ ಇದಾರೆ ಅಂದಾಗ ಅವರು ಒಬ್ಬ ರೈತರು ಏನ್ ಮಾಡಿದ್ರು, ಹಿಂಬಾಲಿಸ್ಕೊಂಡು ಹೋಗಿದ್ದಾರೆ. ಸೊ ಆತರ ಹಿಂಬಾಲಿಸ್ಕೊಂಡು ಹೋಗಿದ್ದಾಗ ಸೊ ಬಸವ ಕಾಣಿಸಿದ ತಕ್ಷಣನೇ ಬಸವ ಈ ರೀತಿ ಮಾಡ್ತಾ ಇದಾರೆ ಅಂತ ಎಲ್ಲ ಊರವರೆಲ್ಲ ಸೇರ್ಕೊಂಡು ಸೊ ಅದನ್ನ ಕೋಲಲ್ಲಿ ಹೊಡೆಯೋದಕ್ಕೆ ಹೋಗಿದ್ದಾರೆ. ಸೊ ಕೋಲಲ್ಲಿ ಹೊಡಿಬೇಕಾದ್ರೆ ಸೊ ನೀವು ಹಿಂದೆ ನೋಡ್ತಾ ಇದ್ರಲ್ಲ, ಸೊ ಈ ಒಂದು ಬ್ಯಾಕ್ ಗ್ರೌಂಡ್ ಅಲ್ಲಿ ಇರುವಂತದ್ದೇ ಬಸವ. ಸೊ ಈ ಒಂದು ಬಸವಣ್ಣನ ದೇವಸ್ಥಾನದಲ್ಲಿ ಸೊ ಬಸವ ಏನ್ ಮಾಡ್ತಾರೆ, ಜಸ್ಟ್ ಮೂವ್ ಆಗಿ ಆ ಬೆಟ್ಟದ ಮೇಲೆ ಹೋಗಿ ಅಲ್ಲಿಗೆ ಅದು ಕಣ್ಮರೆ ಆಯ್ತು. ಸೊ ಎಲ್ಲಿ ಹೋಯ್ತು ಏನು ಎತ್ತ ಅಂತ ನೋಡಿದಾಗ ಅದು ಒಂದು ಕಲ್ಲಿನ ರೂಪದಲ್ಲಿ ಇತ್ತು. ಸೊ ಈ ಕಲ್ಲಿನ ರೂಪದಲ್ಲಿ ಇದ್ದಾಗ ಅವ್ರಿಗೆ ಫುಲ್ ಖುಷಿ ಆಯ್ತು. ಯಾಕಂದ್ರೆ ಏನಿದು ಶಾಕ್ ಬೇರೆ ಆಗ್ತಾ ಇದೆ, ಏನ್ ಆಗಿರ್ಬೋದು ಅಂತ. ಆಗ ಅದು ಒಂದು ವಿಗ್ರಹದ ರೂಪದಲ್ಲಿ ಆಯ್ತು, ಕಲ್ಲಿನ ವಿಗ್ರಹ. ಸೊ ಇದು ನೋಡಿ ತುಂಬಾ ಖುಷಿಯಾಗಿ ಸೊ ಇದು ಒಂದು ದೇವರು ಇರ್ಬೋದು, ಸೊ ಇಲ್ಲಿಗೆ ಒಂದು ನಾವು ಒಂದು ಹಬ್ಬ ಆಚರಣೆ ಮಾಡೋಣ ಅಂತ ಅನ್ಕೊಂಡು ಪ್ರತಿ Karthika ಸೋಮವಾರದಲ್ಲಿ, ಅದ್ರಲ್ಲೂ ಕಡೆ ವಾರದಲ್ಲಿ ಸೊ ಏನು ಕಡ್ಲೆಕಾಯಿನ ಬೆಳಿತಾರೆ ಆ ಕಡ್ಲೆಕಾಯಿನ ಎಲ್ಲಾನು ಕೂಡ ತಗೊಂಡ್ ಬಂದು ದೇವರಿಗೆ ನೈವೇದ್ಯವಾಗಿ ಮಾಡ್ತಾರೆ. ಇದು ಒಂದು ಮೂಲ ಕತೆ. ಸೊ ಈ ಒಂದು ಮೂಲ ಕಥೆಯಲ್ಲಿ ಯಾವ್ಯಾವ ರೀತಿಯಾಗಿ ಬರುತ್ತೆ ಮತ್ತೆ ಇಲ್ಲಿನ ಒಂದು kadlekayi parishe ಯಲ್ಲಿ ಯಾವ ರೀತಿ ಹೊಸ ಹೊಸ ಕಡ್ಲೆಕಾಯಿ ಬರುತ್ತೆ ಅನ್ನೋದನ್ನು ಕೂಡ ನಾನು ತಿಳಿಸ್ಕೊಡ್ತೀನಿ. ಸೊ ಬನ್ನಿ ಫ್ರೆಂಡ್ಸ್, ಇವಾಗ ನೋಡೋಣ. ಸೊ ಫ್ರೆಂಡ್ಸ್, ಇವಾಗ ನಾನ್ ಬಂದಿರೋ ಅಂತಂದ್ರೆ ನಾನು ನಿಮ್ಗೆ ಆಲ್ರೆಡಿ ಹೇಳಿದೀನಿ ದೊಡ್ಡ ಗಣಪತಿ ಟೆಂಪಲ್ ಅಂತ. ಸೊ ಮಕ್ಕಳ ಎಕ್ಸಿಬಿಷನ್ ನಾನು ನಿಮ್ಗೆ ಇಲ್ಲಿ ಸರೌಂಡಿಂಗ್ ಅಲ್ಲಿ ತೋರಿಸ್ತಾ ಇದ್ದೀನಿ. ಸೊ ಪೂರ್ತಿಯಾಗಿ ಮಕ್ಕಳ ಎಕ್ಸಿಬಿಷನ್ ಇದೆ. ಸೊ ಪ್ರತಿಯೊಂದು ಆಟ ಏನಿದೆ ಅದೆಲ್ಲಾನು ಕೂಡ ನಿಮ್ಗೆ ಇಲ್ಲಿ 50 ರೂಪಾಯಿಂದನೂ ಕೂಡ ಶುರು ಆಗ್ತಾ ಇದೆ. ಸೊ ನಿಮ್ಗೆ ಯಾವ್ಯಾವ ರೀತಿ ಒಂದು ಆಟ ಆಡಿಸ್ಬೇಕು, ಮಕ್ಕಳಿಗೆ ಇಷ್ಟ ಆಗುವಂತದ್ದು ಸೊ ಎಲ್ಲಾನು ಕೂಡ ಇರುತ್ತೆ. ನೀವು ನೋಡ್ಕೊಂಡು ಯಾವ್ಯಾವ್ದು ಬೇಕು ಅನ್ನೋದಿದ್ರೆ ಅದನ್ನ ಮಾತ್ರ ನೀವು ಆಟ ಆಡಿಸ್ಬೋದು. ಎಲ್ಲದಕ್ಕೆ ಆದಂತ ಪ್ರತಿ ಒಂದು ಕಲೆಕ್ಷನ್ಸ್ ಕೂಡ ಇರುತ್ತೆ. ಸೊ ಬನ್ನಿ ಫ್ರೆಂಡ್ಸ್, ಇವಾಗ ನೋಡ್ಕೊ ಬಂದ್ಬಿಡೋಣ.
ಸೊ ಫ್ರೆಂಡ್ಸ್, ಇವಾಗ ನಾನ್ ಬಂದಿರುವಂತದ್ದು ಸೊ ಮಕ್ಕಳ ಒಂದು ಆಟ ಆಡುವಂತದ್ದು. ಸೊ ನೀವು ನೋಡ್ಬೋದು ಇಲ್ಲಿ ಬ್ಯಾಕ್ ಗ್ರೌಂಡ್ ಅಲ್ಲಿ ಯಾವ ರೀತಿ ಆದಂತ ಆಟ ಆಡ್ತಾ ಇದ್ದಾರೆ ಅಂತ. ತುಂಬಾನೇ ಖುಷಿ ಆಗುತ್ತೆ ನನ್ಗಂತೂ ಇದು ನೋಡ್ಲಿಕ್ಕೆ. ಯಾಕಂದ್ರೆ ಇದು ಸ್ಟಾರ್ಟಿಂಗ್ ನಿಮ್ಗೆ 50 ರೂಪಾಯಿಂದ ಕೂಡ ಶುರುವಾಗ್ತಾ ಇದೆ. ಇನ್ನು ನೀವು ಇದನ್ನ ನೋಡ್ಬೋದು ನೀವು. ಸೊ ಇದೆಲ್ಲ ನೋಡಿ, ಎಲ್ಲರೂ ಕೂಡ ಒಂದು ಚೋಟಾ ಭೀಮಿಂದ ಹಿಡಿದು ಎಲ್ಲಾ ರೀತಿನೂ ಇರುತ್ತೆ. ನೋಡ್ಕೊಂಡು ನೀವು ಯಾವ್ದನ್ ಬೇಕೋ ಅದನ್ನ ತಗೊಳ್ಬೋದು. ಆ ಮಕ್ಳಿಗೆ ಇಷ್ಟ ಆಗುವಂತದ್ದು. ಯಾಕಂದ್ರೆ ಈ ಒಂದು ಟೈಮ್ ಅಲ್ಲಿ ನಿಮ್ಗೆ ಇವತ್ತು ಶುಕ್ರವಾರದಿಂದ ಸೋಮವಾರವರೆಗಂಟ ಇದು ಇರುತ್ತೆ, kadlekayi parishe ಇರುತ್ತೆ. ಸೊ ಈ ಟೈಮ್ ಅಲ್ಲಿ ಬಂದು ನೀವು ನಿಮ್ಗೆ ಏನ್ ಆಟ ಆಡುವಂತದ್ದು ಮಕ್ಳಿಗೆ ಇಷ್ಟ ಆಗುವಂತದ್ದು ಇರುತ್ತೋ ಸೊ ಅದನ್ನ ನೀವು ಆಡಿಸ್ಬೋದು.
ಫ್ರೆಂಡ್ಸ್, ನಾನು ಹೋಗಿದ್ದು ಶುಕ್ರವಾರ, ಅಂದ್ರೆ ನಿನ್ನೆ ಹೋಗಿದ್ದು. ಸೊ ಇವತ್ತು ನಾನು ಅಪ್ಲೋಡ್ ಮಾಡ್ತಾ ಇರುವಂತದ್ದು. ಸೊ ತುಂಬಾನೇ ಕ್ರೌಡ್ ಇತ್ತು. ಯಾಕಂದ್ರೆ ಇಲ್ಲಿ ನೀವು ವೆಹಿಕಲ್ ಪಾರ್ಕಿಂಗಿಗೆ ತುಂಬಾನೇ ಕಷ್ಟ ಆಗುತ್ತೆ. ಯಾಕಂದ್ರೆ ಈ ದೇವಸ್ಥಾನಕ್ಕೆ ಹೋದವರು ಆದಷ್ಟು ನೀವು ನಿಯರೆಸ್ಟ್ ಅಲ್ಲಿ ನಿಮ್ಗೆ ಪಾರ್ಕಿಂಗ್ ಇರುತ್ತೆ. ಸೊ ಅಲ್ಲಿ ನೀವು ಪಾರ್ಕಿಂಗ್ ಮಾಡಿ ಸೊ ಟೆಂಪಲ್ಗೆ ನೀವು ಬರ್ಬೇಕಾಗತ್ತೆ. ತುಂಬಾನೇ ಕ್ರೌಡ್ ಇತ್ತು ಶುಕ್ರವಾರ. ಇನ್ನು ಇವತ್ತು ನಾಳೆ ಸೋಮವಾರ ತುಂಬಾನೇ ರಶ್ ಇರುತ್ತೆ. ಸ್ವಲ್ಪ ನೋಡ್ಕೊಂಡು ಹೋಗಿ, ಯಾಕಂದ್ರೆ ಅಲ್ಲಿ ಆಲ್ಮೋಸ್ಟ್ ಹಾಕಿದ್ದಾರೆ ಸರಗಳ್ಳರಿದ್ದಾರೆ ಎಚ್ಚರಿಕೆ ಅಂತ. ಅದನ್ನೆಲ್ಲ ನೀವು ನೋಡ್ಕೊಂಡು ಹೋಗ್ಬೋದು. ಸೊ ಎಷ್ಟು ತರ ಕಲೆಕ್ಷನ್ಸ್ ಎಲ್ಲ ಇದೆ ನೋಡಿ. ಇದೆಲ್ಲ ಒಂದು ತೆಂಗಿನಕಾಯಿಗೆ ಬೇಕಾಗಿರುವಂತದ್ದು, ಮತ್ತೆ ಒಂದು ಕಡಲೆಕಾಯಿಗಳು ನಿಮ್ಗೆ ತುಂಬಾ ವೆರೈಟೀಸ್ ಕಡಲೆಕಾಯಿಗಳು ಸಿಗ್ತಾ ಇದೆ. ಮತ್ತೆ ಮಕ್ಕಳಿಗೆ ಬೇಕಾಗಿರುವಂತಹ ಆಟ ಸಾಮಾನುಗಳು, ಎಷ್ಟು ಅದ್ಭುತವಾದಂತ ಒಂದು ಲೈಟಿಂಗ್ಸ್ಗಳು ಎಲ್ಲಾನು ಕೂಡ ನಿಮ್ಗೆ A to Z ಸಿಗುತ್ತೆ. ಸೊ ಈ ಒಂದು ಹಚ್ಚೆಗಳೆಲ್ಲ ನಿಮ್ಗೆ ಸ್ಟಾರ್ಟಿಂಗ್ ನಿಮ್ಗೆ ಒಂದು 50 ರುಪೀಸ್ ಅಂದ್ರೆ 50 ರೂಪಾಯಿಂದಲೂ ಕೂಡ ಶುರು ಆಗ್ತಾ ಇದೆ. ಸ್ಮಾಲ್ ಇರುವಂತದಾದ್ರೆ 30, 20 ಆ ರೀತಿ ಎಲ್ಲ ಹೇಳ್ತಿದ್ದಾರೆ. ಒಬ್ಬೊಬ್ರು ಒಂದೊಂದು ರೀತಿ ಹೇಳ್ತಾರೆ, ಸ್ವಲ್ಪ ನೋಡ್ಕೊಂಡು ನೀವು ತಗೊಳ್ಬಹುದು. ಇನ್ನು ಇಲ್ಲೆಲ್ಲ ನೀವು ನೋಡೋದಾದ್ರೆ ಸ್ನಾಕ್ಸ್ ಇದೆ. ಇನ್ನು ಸ್ಲಿಪ್ಪರ್ಸ್ ನೋಡೋದಾದ್ರೆ ನಿಮ್ಗೆ 350 ರುಪೀಸ್ ಇದೆ ನಿಮ್ಗೆ. ಇಲ್ಲಿ ಅಷ್ಟು ಸ್ವಲ್ಪ ಕಾಸ್ಟ್ಲಿ ಅನ್ಸುತ್ತೆ, ಬಟ್ ನೀವು ನೋಡ್ಕೊಂಡು ತಗೊಂಡ್ರೆ ಒಳ್ಳೇದು ಅಂತ ನಾನು ಅನ್ಕೊಳ್ತೀನಿ. ನೆಕ್ಸ್ಟ್ ನಾನು ಹೇಗೆ ಮುಂದೆ ಬಂದೆ. ಸೊ ಮುಂದೆ ಬಂದಾಗ ನನಗೆ ಇಲ್ಲಿ ಹಚ್ಚುಗಳು ಸಿಕ್ತು. ಹಾಗೆ ಸ್ಲಿಪ್ಪರ್ಸ್ ನಾನು ನಿಮ್ಗೆ ತೋರ್ಸದ್ನಲ್ವಾ. ಸೊ ಇಲ್ಲಿ ಒಂದು ಸ್ಲಿಪ್ಪರ್ಸ್ಗಳು ಈ ರೀತಿಯಾದಂತ ಒಂದು ಕವಡೆ ಎಲ್ಲ ಬರುತ್ತಲ್ಲ, ವೈಟ್ ಕವಡೆ. ಸೊ ಅದ್ರ ಮೇಲೆ ಡಿಸೈನ್ಸ್ ಮಾಡಿರುವಂತದ್ದು ಇತ್ತು, ಅದನ್ನ ತಗೊಂಡ್ವಿ. ಸೊ ಅದನ್ನ ತಗೊಂಡೆ. ಮತ್ತೆ ಇಲ್ಲಿ ಪಾಪ ಈ ಹುಡುಗಿ ಹೇಳ್ತು, so ಇದು ಒಂದು 120 ಇಂದ ನಾನು 70, 80 ರುಪೀಸ್ಗೆ ಬಂದು ನನ್ ಕೇಳ್ತು.
50 rupees, 50 rupees.
ನಾನು ತಗೊಳೋದಕ್ಕೆ, ಯಾಕಂದ್ರೆ ನನ್ ಮಗ ಗಂಡ್ ಮಗು ಆಗಿರೋದ್ರಿಂದ ಸೊ ಇದು ನನಗೆ ಯೂಸ್ ಆಗಲ್ಲ. ಬಟ್ ಆದ್ರೂ ನಾನು ತಗೊಳ್ಳೋಣ, ನನಗೆ ಯೂಸ್ ಆಗುತ್ತೇನೋ ಅನ್ಕೊಂಡ್ ಕೇಳ್ದೆ. ಬಟ್ ಇವರು 70ಗಿಂತ ಕಮ್ಮಿ ಬರ್ತಾ ಇಲ್ಲ, ನಾನು 50ಗಿಂತ ಕಮ್ಮಿ ಬಂದಿಲ್ಲ.
ये देखो, ये देखो, ए कलर कलर, एक एक कलर, एक
ಬಟ್ ನಿಜವಾಗ್ಲೂ ಹೇಳ್ತೀನಿ, ತುಂಬಾನೇ ವರ್ತು. ನಾನ್ ಬಿಟ್ಟು ಬಂದೆ, ಬಟ್ ನಿಜವಾಗ್ಲೂ ಹೇಳ್ತೀನಿ ತುಂಬಾ ಡಿಸಪಾಯಿಂಟ್ ಆಗ್ತಿದೆ ಇವಾಗ ನನಗೆ.
नहीं, 50 rupees final price, 50 rupees.
ಇದು ತುಂಬಾನೇ ಯೂಸ್ಫುಲ್ ಆಗ್ತಿತ್ತು. 50 rupees ಇಲ್ಲ ಅಂದ್ರೆ 70 ರುಪೀಸ್ ಕೊಡ್ಬೋದು. ಪಾಪ ಆ ಹುಡುಗಿ ಹೇಳ್ತು ನಾನು ಸುಳ್ಳು ಹೇಳ್ತಾ ಇಲ್ಲ ಅಂತ. ಬಟ್ ಆದ್ರೂ ಕೂಡ ನಾನು ತಗೊಳ್ಬೋದಾಗಿತ್ತು. ನನಗೆ ನೆಸೆಸಿಟಿ ಇರ್ಲಿಲ್ಲ ಅನ್ಬಿಟ್ಟು ಬಿಟ್ಬಿಟ್ಟು ಬಂದ್ಬಿಟ್ಟೆ ನಾನು. ನೆಕ್ಸ್ಟ್ ನನ್ನ ಮಗನ್ಗೆ ಅನ್ಬಿಟ್ಟು ನಾನು ಬೇರೆ ತಗೊಂಡೆ. ಇಲ್ಲಿ ನನಗಿದು ಬೇಡ ಅಂತ ಹೇಳ್ಬಿಟ್ಟು ಬಂದೆ. ಲಾಸ್ಟ್ 70 ಕೊಡು ಅಂತ ಹೇಳಿದ್ರು, ಬಟ್ ನಾನು ಕೊಡ್ಲಿಲ್ಲ.
देखो नहीं है।
ಯಾಕಂದ್ರೆ ನನ್ಗೆ ತಗೊಳ್ಳೋಣ ಅಂತ ಅನ್ಕೊಂಡೆ, ಬಟ್ ನನಗೆ ನೆಸೆಸಿಟಿ ಇರ್ಲಿಲ್ಲ. ನನ್ನ ಮಗನಿಗೆ ಏನಾದ್ರೂ ತಗೊಳ್ಳೋಂಥದ್ದು ಇರ್ಬೇಕು ಅನ್ಕೊಂಡು ನಾನು ಸುಮ್ನೆ ಹಾಗೆ ಬಂದೆ. ಸೊ ನೆಕ್ಸ್ಟ್ ಕಡಲೆಕಾಯಿನೂ ಕೂಡ ಇಟ್ಟಿದ್ದಾರೆ ನೋಡಿ, ಬೇಯಿಸಿರುವಂತ ಕಡಲೆಕಾಯಿ ತುಂಬಾನೇ ಚೆನ್ನಾಗಿರುತ್ತೆ. ಯಾಕಂದ್ರೆ ಈ ದೇವಸ್ಥಾನಕ್ಕೆ ಹೋದವರು ಸೊ ಕಡಲೆಕಾಯಿನ ತಗೊಂಡ್ ಬರ್ಲೇಬೇಕು ಅನ್ನೋದು ಒಂದು ಪ್ರಸಿದ್ಧಿ ಇರುತ್ತೆ. ಸೊ ಹಾಗಾಗಿ ಮತ್ತೆ ಇಲ್ಲಿ ಮಕ್ಕಳಿಗೆ ಅಂತ ಬೇಕಾಗಿರುವಂತದ್ದು ಈ ಆಟದ ಸಾಮಾನುಗಳು. ಸೊ ಈ ಆಟದ ಸಾಮಾನುಗಳನ್ನೆಲ್ಲ ನಿಮ್ಗೆ ಸ್ಟಾರ್ಟಿಂಗ್ ನಿಮ್ಗೆ 50, 100, ಮ್ಯಾಕ್ಸಿಮಮ್ 100 ರೂಪಾಯಿ ಅಷ್ಟು. ನಿಮ್ಗೆ 50, 80, 100 ರೂಪಾಯಿ ಇಷ್ಟೇ. ಅದ್ರ ಮೇಲೆ ನೀವು ಕೊಡೋದಕ್ಕೆ ಹೋಗ್ಬೇಡಿ. ಯಾಕಂದ್ರೆ ನಾನು ತಗೊಂಡಿದ್ದು ಸೊ 50 rupees ಅಂತ ಹೇಳಿದ್ರು ಈ ಒಂದು ಸರ್ಕಲ್ ಎಲ್ಲಾನು ಕೂಡ. ಇನ್ನು ಈ ಏನ್ ಸ್ಟಿಕ್ ಗಳೆಲ್ಲ ಇದೆ, ಇದೆಲ್ಲಾನು ಕೂಡ 100 rupees fixed ಆಗಿ ಹೇಳ್ತಾ ಇದ್ದಾರೆ. ನೀವು ನೋಡ್ಕೊಂಡು ತಗೊಳ್ಬೋದು, ಬಾರ್ಗೇನ್ ಕೂಡ ಇಲ್ಲ ಅಂತ ಹೇಳಿದ್ರು. ಸೊ ನೋಡ್ಕೊಂಡು ನೀವು ತಗೊಳ್ಬೋದು. ನೆಕ್ಸ್ಟ್ ನಾನು ಕಡಲೆಕಾಯಿ ತಗೊಳಕ್ ಬಂದಿದ್ದೀನಿ.
kadlekayi parishe ಇರೋದು. ಸೊ ಇವಾಗ ಚೆನ್ನಾಗ್ ನಡೀತಾ ಇದೆ ವ್ಯಾಪಾರ.
ಚೆನ್ನಾಗಿ ನಡೀತಾ ಇದೆ. ಹಾಂ, ಚೆನ್ನಾಗಿ ನಡೀತಾ ಇದೆ.
ಸೊ ಎಷ್ಟಿದೆ ಇವಾಗ ಎಲ್ಲಾನು ಕೂಡ ನಿಮ್ಮ ಹತ್ರ? ಎಷ್ಟಿದೆ ವ್ಯಾಪಾರಕ್ಕೆ ಇವಾಗ ರೇಟ್ ಎಷ್ಟಿದೆ?
ಇವತ್ತು ಸ್ವಲ್ಪ ಡೌನ್ ಇರುತ್ತೆ, ನಾಳೆನೂ ಚೆನ್ನಾಗಿ ನಡೀತದೆ.
ಇವತ್ ಶುಕ್ರವಾರ. ಸೊ ಯಾವತ್ತಿಂದ ಶುರುವಾಗಿರೋದು?
ಹಾಂ, ನಾಳೆ ಶನಿವಾರ, ಭಾನುವಾರ ಚೆನ್ನಾಗಿ ನಡೀತದೆ.
ಭಾನುವಾರ ಚೆನ್ನಾಗ್ ನಡೆಯುತ್ತೆ.
ಹಾಂ, ಸೋಮವಾರ.
ಸೊ ಓಕೆ ಅಂಕಲ್, ನಾನು ನೋಡಿ ನಾನು ತಗೊಂಡಿದ್ದೀನಿ ಫ್ರೆಂಡ್ಸ್, ಎರಡು ತಗೊಂಡಿದ್ದೀನಿ. ಸೊ ಒಂದು ಹಸಿಕಾಯಿ, ಒಂದು ಬೇಯಿಸಿರೋದು, ಎರಡು ಕೂಡ ತುಂಬಾನೇ ಖುಷಿ ಆಯ್ತು. Thank you so much sir.
ಹಾಂ, ಆಯ್ತು.
ಹೇಗೆ
ಮತ್ತೆ ಇಲ್ಲಿ ಇನ್ನೊಂದು ವಿಶೇಷ ಏನಂದ್ರೆ belladaparishe. ಸೊ ಕಡಲೆಕಾಯಿ ಪರಿಷೆಯಲ್ಲೇ ನಿಮ್ಗೆ ಬೆಲ್ಲದ ಪರಿಷೆನೂ ಕೂಡ ಇರುತ್ತೆ. ಈಗ ಒಂದ್ 2-3 ವರ್ಷದಿಂದನೂ ಕೂಡ ಇದು ಶುರುವಾಗಿದೆ ಅಂತ ಹೇಳಿದ್ರು. ಸೊ ಮಂಡ್ಯದಿಂದ ನಿಮ್ಗೆ ಒಂದು ಆರ್ಗ್ಯಾನಿಕ್ ಬೆಲ್ಲನ ತಗೊಂಡ್ ಬಂದು ಸೊ ಈ ಒಂದು ಜಾತ್ರೆಯಲ್ಲಿ ಸೇಲ್ ಮಾಡುವಂತದ್ದು ತುಂಬಾನೇ ಅದ್ಭುತವಾಗಿರುವಂತದ್ದು ಮತ್ತೆ ಕೆಮಿಕಲ್ ಇಲ್ಲದೆ ಇರುವಂತದನ್ನ ಇಲ್ಲಿ ಅವರು ಸೇಲ್ ಮಾಡ್ತಾ ಇದ್ದಾರೆ. ಅತಿ ಕಡಿಮೆ ಬೆಲೆಯಲ್ಲಿ ಇಲ್ಲಿ ಸೇಲ್ ಮಾಡ್ತಾ ಇರುವಂತದ್ದು ತುಂಬಾನೇ ಯೂಸ್ಫುಲ್ ಆಗುತ್ತೆ. ಯಾಕಂದ್ರೆ ನಮ್ಗೊಂದು ಹೆಲ್ತಿ ಫುಡ್ ಬೇಕು ಅನ್ನೋದನ್ನ ಇವರು ನಮ್ಗೆ ಹೇಳಿ ಇಲ್ಲಿ ನಮ್ಗೆ ಒಂದು ಪರಿಷೆ ರೂಪದಲ್ಲಿ ನಮ್ಗೆ ತಗೊಂಡ್ ಬಂದಿದ್ದಾರೆ. ತುಂಬಾ ಖುಷಿ ಆಯ್ತು. ಸೊ ಬನ್ನಿ ಫ್ರೆಂಡ್ಸ್, ಇವಾಗ ಅವ್ರ ಹತ್ರನೂ ಕೂಡ ಅವರ ಒಂದು ಒಪಿನಿಯನ್ ಕೂಡ ಕೇಳ್ಕೊಂಡ್ ಬಂದ್ಬಿಡೋಣ.
ನಾವು ಮಂಡ್ಯದವರು. ನಾವು 2
2 ವರ್ಷದಿಂದ?
ವರ್ಷದಿಂದ kadlekayi parishe ಗೆ ಅಂತ ಬಂದಿದ್ದ ಉದ್ದೇಶ ನಮ್ಮ ಮಾನ್ಯ ಶ್ರೀ ಜಂಟಿ ಕೃಷಿ ನಿರ್ದೇಶಕರಾದಂಥ ಅಶೋಕ್ ಸರ್ ಅವರು ನಾವೆಲ್ಲ ಕೇಳ್ಕೊಂಡಾಗ ನೀವು ಯಾಕೆ ಬೆಲ್ಲದ ಪರಿಷೆ, ಇದು kadlekayi parishe ಮಾಡಿದ್ಮೇಲೆ ಬೆಲ್ಲದ ಪರಿಷೆ ಯಾಕೆ ಮಾಡಬಾರ್ದು, ಮಾಡ್ಬೇಕು ನೀವು ಮಾಡಿ ಅಂತ ಅವರ ಆಶೀರ್ವಾದಗಳೊಡನೆ, ನಮ್ಮ ಜಂಟಿ ಕೃಷಿ ನಿರ್ದೇಶಕರಾದಂಥ ಅಶೋಕ್ ಸರ್ ಅವರ ಆಶೀರ್ವಾದಗಳೊಡನೆ, ಮತ್ತೆ ನಮ್ಮ ಗಾಣ ಮಾಲೀಕ ಸಂಘದ ಅಧ್ಯಕ್ಷರಾದಂಥ ನಮ್ಮ ಸೋಮಶೇಖರೇಗೌಡರ ಆದಿಯಾಗಿ ಈ ಒಂದು belladaparisheಯನ್ನ ಆಚರಿಸೋಕೆ ನಾವು 2 ವರ್ಷದಿಂದ ಇಲ್ಲಿಗೆ ಪ್ರೋತ್ಸಾಹ ಕೊಟ್ಟರು.
ಹಾ ಹಾ ಓಕೆ ಹಾ ಹಾ ಹಾ
ಇಲ್ಲಿ ಸ್ಥಳೀಯ ಶಾಸಕರು ಮತ್ತೆ ಇಲ್ಲಿ ಸ್ಥಳೀಯ ಗೌರ್ಮೆಂಟ್ ಅಧಿಕಾರಿಗಳು ಎಲ್ಲ ಸೇರಿ ನಮಗೆ ಇಲ್ಲಿ ಆರ್ಗ್ಯಾನಿಕ್ ಬೆಲ್ಲವನ್ನ belladaparisheಯಾಗಿ ನೀವು ಮಾಡಿ, ಯಾಕೆ ಮಾಡಬಾರ್ದು, ನಮ್ಮ ಮಂಡ್ಯ ಬೆಲ್ಲ ಅಷ್ಟು ಟೇಸ್ಟ್ ಆಗಿದೆ, ಏನು ಮೊದಲೆಲ್ಲ ಕೆಮಿಕಲ್ ಇತ್ತು, ಈಗ ಕೆಮಿಕಲ್ ಫ್ರೀ, ರಾಸಾಯನಿಕ ಮುಕ್ತ ಬೆಲ್ಲವನ್ನು ಮಾಡಿ ರೈತರಿಂದ ನೇರ ಮಾರಾಟ ಮಾಡಿ ನೀವು ಈ belladaparishe ಯಶಸ್ವಿಗೊಳ್ಳುತ್ತೆ ಅಂತ ಒಂದು ಒತ್ತು ಕೊಟ್ಟು ಅವರ ಆಶಯದೊಳಗೆ ನಾವು ಎಲ್ಲ ಮಾಡ್ತಾ ಇದೀವಿ ಮೇಡಮ್ ಅವರೇ. ಚೆನ್ನಾಗಿ ಅದ್ಭುತವಾಗಿ ನಡೀತಾ ಇದೆ.
ಸೊ ಎಷ್ಟು ಯಾವಾಗಿಂದ ಶುರು ಆಗಿದೆ ಇದು?
ಇವು 2 ವರ್ಷದಿಂದ ಶುರುವಾಗಿದೆ.
ಅಲ್ಲ, ಬೆಲ್ಲದ ಪರಿಷೆ ಇರೋದು ಯಾವಾಗಿಂದ?
2 ವರ್ಷ 3 ವರ್ಷ ಆಗಿರ್ಲಿಲ್ಲ.
ಅವಾಗಿಂದ ಶುರು ಆಗಿದೆ, ಇವತ್ತಿಂದ ಶುರು ಆಗಿದೆ ಹೇಗೆ ಅಂತ ಇವಾಗ?
ಇದು ಈಗ ಇವತ್ತಿನ ಜನರೇಷನ್ಗೆ ಎಲ್ಲ ಕರೋನಾ, BP, sugar ಎಲ್ಲ ಜಾಸ್ತಿ ಆದಂತ ಸಂದರ್ಭದಲ್ಲಿ ಇವತ್ತಿನ ಒಂದು ಆರ್ಗಾನಿಕ್ ಬೆಲ್ಲವನ್ನು ತಯಾರು ಮಾಡಿ ಎಲ್ಲರೂ ನೀವು ತಿನ್ನಿ, ಆರೋಗ್ಯಕ್ಕೆ ಒಳ್ಳೆ ಚೆನ್ನಾಗಿರ್ತದೆ, ಆರೋಗ್ಯಕರವಾಗಿರ್ತದೆ.
ಹಾ ಹಾ
ಶುಗರು, BP ಮತ್ತೆ ಶುಗರ್ ಇರೋರು ಸಹ ತಿನ್ಬೋದು ಬೆಲ್ಲವನ್ನ ಅನ್ನುವಂತ ಒಂದು ರೀತಿಲಿ ಆ ಒಂದು ಮನಗಂಡು ಎಲ್ಲ ಒಂದು ಆರ್ಗಾನಿಕ್ ಬೆಲ್ಲ ತಿನ್ನೋಕೆ ಎಲ್ಲ ಮುಂದಾಗಿದ್ದಾರೆ.
ಓಕೆ
ಕರಿ ಬೆಲ್ಲನೇ ಕೇಳ್ತಾರೆ ಈಗೆಲ್ಲ, ವಿತೌಟ್ ಕೆಮಿಕಲ್ ರಾಸ.
ಓಕೆ. ನಿಮ್ಗೆ ಯಾವ ರೀತಿ ಇದು ಬಿಸ್ನೆಸ್ ಆಗ್ತಾ ಇದೆಯಾ, ಹೇಗೆ ಬಿಸ್ನೆಸ್ ಆಗ್ತಿದ್ಯಾ ನಿಮ್ಗೆ ಇದು?
ಮೇಡಮ್ ಈಗ ಸ್ಟಾರ್ಟಿಂಗ್ ಆಯ್ತಾ ಇದೆ, ಪರವಾಗಿಲ್ಲ ಪರವಾಗಿಲ್ಲ, ನಡೀತಾ ಇದೆ.
ಪರವಾಗಿಲ್ಲ. ಎಷ್ಟು ದಿವಸ ಇರ್ತೀರಾ ನೀವು ಇಲ್ಲೇ?
ಇಷ್ಟು ದಿವಸ ಇರಲಿಲ್ಲ ಮೇಡಮ್, ಎಲ್ಲ ಕೆಮಿಕಲ್ ಹಾಕೊಂಡು ಬೆಲ್ಲ.
ಅಲ್ಲ, ನೀವು ಇನ್ನ ಇಲ್ಲಿ ಎಷ್ಟು ದಿವಸ ಇರ್ತೀರಾ?
ಇನ್ನೂ ಒಂದು ಸೋಮವಾರ ಒಂದು ವಾರ ಇರ್ತದೆ ಮೇಡಮ್ ಅವರೇ.
ಇನ್ನೂ ಒಂದ್ ವಾರ.
ಹಾ
ಸೊ ನೀವು ಇವಾಗ ದೇವಸ್ಥಾನಕ್ಕೆ ಬಂದ್ರೆ ದೇವಸ್ಥಾನದ ಪಕ್ಕದಲ್ಲೇ ಇರುವಂತದ್ದು.
ಓಕೆ ಮೇಡಮ್, ಇಲ್ಲ ಇಲ್ಲ.
ಸೊ ಇವಾಗ ನೋಡ್ಕೊಂಡ್ ಬಂದವ್ರಿಗೆ ಸೊ ಯಾವ ರೀತಿ ಡಿಫ್ರೆನ್ಸ್ ಏನಾದ್ರು ಕೊಡ್ತೀರಾ?
ಹಾ
ಅಂದ್ರೆ ಕಡಿಮೆ ಏನಾದ್ರು ಮಾಡ್ಕೊಡ್ತೀರಾ? ಯಾವ ರೀತಿ ಇರುತ್ತೆ?
ಅಲ್ಲಿ ಆಲೆ ಮನೆ ಹತ್ರ ಬಂದಾಗ ನಾವು ಸಬ್ಸಿಡಿ ಕೊಡ್ತೀವಿ ಮೇಡಮ್ ಅವರೇ.
ಕಮ್ಮಿ ಮಾಡ್ಕೊಡ್ತೀರಾ? ಇಲ್ಲ ಆದ್ರೆ ಸೊ ಅದೇ ಎಷ್ಟಿರತ್ತೆ ಈಗ 1.25 ಕೆಜಿ ಅಂತ ಹೇಳಿದ್ರೆ ಒಂದ್ ಪ್ಯಾಕೆಟ್
ಮಾಮೂಲಿ ಏನಿದೆ ರೇಟ್ 1.25 ಕೆಜಿ 100 ರೂಪಾಯಿ, 80 ರೂಪಾಯಿ ಮಾಡ್ತಾ ಇದೀವಿ ಮೇಡಮ್ ಅವರೇ.
70 ರೂಪಾಯಿ.
ಕೆಜಿ 80 ರೂಪಾಯಿ ಮಾಡ್ತಾ ಇದೀವಿ. ನಾವು ಆಲೆ ಮನೆ ಹತ್ರನೇ ಬರೋದಾದ್ರೆ ನಾವು 70 ರೂಪಾಯಿಗೆ ಕೊಡ್ತೀವಿ.
1.25. ಹಾ, ಆಲೆ ಮನೆ ಎಲ್ಲಿರೋದು?
ನಮ್ಮ ಮಂಡ್ಯ ಜಿಲ್ಲೆ, ಮಂಡ್ಯ ತಾಲೂಕು ಅಲ್ಲಿರೋದು.
ಅಲ್ಲಿ ಇರತ್ತೆ. ಸೊ ಇವಾಗ ಒಂದ್ ವಾರ ಆದ್ರೆ ನೀವು ಇಲ್ಲೇ ಇರ್ತೀರಾ?
ಹೋಗಿರ್ತೀವಿ ಮೇಡಮ್ ಅವರೇ.
Okay sir, thank you.
Thank you, thank you madam, thank you.